ನಮಸ್ಕಾರ ಎಲ್ಲರಿಗೂ. ಭಾರತದ ಮುಂದಿನ ಏಕದಿನ ನಾಯಕ ಫಿಕ್ಸ್, ಇಂಡಿಯಾ ವರ್ಸಸ್ ಪಾಕಿಸ್ತಾನ ಎಲ್ಲ ಪಂದ್ಯಗಳು ಕ್ಯಾನ್ಸಲ್, Bcci ಹೊಸ fitness test ಶುರು. ಇನ್ನು ಇದೆಲ್ಲದರ ಒಂದು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೊದಲಿಗೆ ಇವಾಗ ರೋಹಿತ್ ಆದ ನಂತರ ಟೀಮ್ ಇಂಡಿಯಾಗೆ ಮುಂದಿನ ನಾಯಕ ಯಾರು ಎಂಬುದರ ಬಗ್ಗೆ ಅಪ್ಡೇಟ್ ಕೂಡ ನಿನ್ನೆ ಬಂತು. ಅಂದರೆ ಮುಂದಿನ ನಾಯಕ ಟೀಮ್ ಇಂಡಿಯಾಗೆ Shubman Gill likely to become T twenty captain after Suryakumar Yadav. ಅಂದರೆ Suryakumar yadav ಅವರ ಅವಧಿ ಮುಗ ಮುಗಿದ ಬಳಿಕ ಟಿ ಟ್ವೆಂಟಿ ತಂಡದ ನಾಯಕ ಶುಭ್ಮನ್ ಗಿಲ್ ಅಂತ ಲೈಕ್ಲಿ ರಿಪೋರ್ಟ್ ಬರ್ತಿದೆ. ಇನ್ನು ಅದೇ ತರ Bcci ಇಲ್ಲಿ Shreyas Iyer as a next O D I skipper ಅಂತ ಕೂಡ ಇಲ್ಲಿ ಮಾಹಿತಿ ಬಂತು. ಅಂದ್ರೆ ರೋಹಿತ್ ಆದ ಬಳಿಕ ರೋಹಿತ್ ಅವರಿಗೆ ಆಸ್ಟ್ರೇಲಿಯಾ ಸೀರೀಸ್ ಕೊನೆಯ ಸೀರೀಸ್ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಅವರ ನಾಯಕದ ನಂತರ ನಮ್ಮ ಟೀಮ್ ಇಂಡಿಯಾಗೆ ಭವಿಷ್ಯದ ನಾಯಕ ಯಾರು ಎಂಬುದರ ಕುರಿತು Bcci ನಿನ್ನೆ ಒಂದು ಕ್ಲಾರಿಟಿ ಕೂಡ ಕೊಟ್ಟಿತ್ತು. ಅಂದ್ರೆ Shreyas iyer ಅವರನ್ನ ನಾವು ಮುಂದಿನ ನಾಯಕನಾಗಿ ಆಯ್ಕೆ ಮಾಡ್ತೀವಂತ ಹೇಳಿತ್ತು. ಬಟ್ ಅದೇ ತರ ಇಲ್ಲಿ ಎರಡು ಕ್ಯಾಪ್ಟನ್ಸ್ನ ಫಾರ್ಮ್ಯಾಟ್, ಅಂದರೆ ಎರಡು ಫಾರ್ಮ್ಯಾಟ್ಗೆ ಎರಡು ಕ್ಯಾಪ್ಟನ್ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ವರ್ಕ್ಲೋಡ್ ಮ್ಯಾನೇಜ್ಮೆಂಟ್ಗೋಸ್ಕರ ಈ ಒಂದು ನಿರ್ಧಾರವನ್ನ Bcci ನಿನ್ನೆ ತೆಗೆದುಕೊಂಡ್ರು. ಅಂದ್ರೆ ಮೀಟಿಂಗ್ ಕೂಡ ಇದರ ಬಗ್ಗೆ ಮಾಡಿ ಇದೀಗ Asia Cup ಗೆ ನಮ್ಮ ಟೀಮ್ ಇಂಡಿಯಾಗೆ ಸ್ಕೈ ನಾಯಕ, ಇನ್ನು Shreyas iyer O D I captaincy ಇದು ಡಿಸೈಡ್ ಅಂತಾನೆ ಆಫ್ಟರ್ ರೋಹಿತ್ ಶರ್ಮಾ ಡಿಸಿಷನ್ ಆದ ಬಳಿಕ ಇದು ನಿರ್ಧಾರ ಕೈಗೊಳ್ತಾ ಇದ್ದಾರೆ. ಅಂದ್ರೆ Shreyas iyer ಅಥವಾ ಶುಭ್ಮನ್ ಗಿಲ್ ಅವರು ಒಂದು ಲಾಂಗ್ ಟರ್ಮ್ ಲೀಡರ್ಶಿಪ್ ಅನ್ನ ಟೀಮ್ ಇಂಡಿಯಾ ಪರ ಮಾಡುವ ಎಲ್ಲಾ ಸಾಧ್ಯತೆ ಕೂಡ ಇದೆ. ಅಂದ್ರೆ ಇದು ಸದ್ಯಕ್ಕೆ ರಿಪೋರ್ಟ್ ಪ್ರಕಾರ ಇಲ್ಲಿ ಈ ಒಂದು ನಿರ್ಧಾರ Bcci ಮಾಡಿದೆ. ಬಟ್ ರೋಹಿತ್ ಆದ ನಂತರ ಇನ್ನು ಯಾರು ಆಗ್ತಾರೆ ಅಂತ ಕಾದ್ ನೋಡೋಣ. ಇನ್ನು ಎರಡನೆಯದಾಗಿ ಭಾರತ ಪಾಕ್ ನಡುವಿನ ಎಲ್ಲಾ ಪಂದ್ಯಗಳು ಕ್ಯಾನ್ಸಲ್. ಅಂದ್ರೆ Asia Cup ಆಡ್ತಾರ ಅಂತ ಕೇಳಿದ್ರೆ ಎಸ್, Asia Cup ನಲ್ಲಿ ಭಾರತ ಪಾಕಿಸ್ತಾನ ತಂಡಗಳು ಮುಖಾಮುಖಿ ಆಗುವ ಸಾಧ್ಯತೆ ಇದೆ. ಅಂದ್ರೆ ನಿನ್ನೆ ರಿಪೋರ್ಟ್ ಪ್ರಕಾರ ಇಲ್ಲಿ ಸ್ಪೋರ್ಟ್ಸ್ ಮಿನಿಸ್ಟ್ರಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಇಲ್ಲಿ ಕೊಟ್ಟರು. ಅಂದ್ರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಯಾವುದೇ ರೀತಿಯ ಬಯಲಾಟ್ರಲ್ ಸೀರೀಸ್ ಕೂಡ ಇರುವುದಿಲ್ಲ. ಹೀಗಾಗಿ ನಾವು ಅಲ್ಲಿ ಪರ್ಮಿಟ್ ಕೂಡ ಪಾಕಿಸ್ತಾನ ವಿರುದ್ಧ ಆಡೋಕೆ ಇಂಡಿಯಾಗೆ ಕೊಡೋದಿಲ್ಲ ಅಂತ ಇವರು ಒಂದು ಮಾಹಿತಿ ಕೊಟ್ಟರು. ಹೀಗಾಗಿ ಲಾಸ್ಟ್ ಮ್ಯಾಚ್ ನಾವು ಅಂದ್ರೆ ಲಾಸ್ಟ್ ಸೀರೀಸ್ ಅಂದ್ರೆ India versus Pakistan last bilateral series ನೋಡ್ತಾ ಹೋದ್ರೆ ಟೂ ತೌಸಂಡ್ ಟ್ವೆಲ್ವ್ ಮತ್ತು ತರ್ಟೀನ್ ಇದೇ ಲಾಸ್ಟ್ ಸೀರೀಸ್ ಅಂತಾನೆ ಇಲ್ಲಿ ನಾವು ಹೇಳ್ಬೋದು. ಇದೇ ತರ ಪಾಕಿಸ್ತಾನ ಮತ್ತು ಇಂಡಿಯಾ Icc ಇವೆಂಟ್ಗಳಲ್ಲಿ ಫೇಸ್ ಮಾಡುವ ಸಾಧ್ಯತೆ ಇದೆ. ಬಟ್ ಇದು ಇನ್ನೂ ಕೂಡ ಇಲ್ಲಿ ಕನ್ಫರ್ಮೇಷನ್ ಕೊಟ್ಟಿಲ್ಲ. ಬಟ್ ಏನು ಆಗಲಿದೆ, ಯಾವ ಥರ ಇಲ್ಲಿ ಡಿಸೈಡ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇದು ಮೇ ಬಿ ಡಿಪೆಂಡ್ ಆಗ್ಬೋದು. ಹೀಗಾಗಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಸದ್ಯಕ್ಕಂತರೂ ಬೈಲ್ಯಾಟ್ರಲ್ ಸೀರೀಸ್ ಅಂತೂ ಕ್ಯಾನ್ಸಲ್ ಆಗಿದೆ. ಇನ್ನು ಮೂರನೆಯದಾಗಿ ಇಂಡಿಯಾ ಏನಪ್ಪ ಅಂದರೆ Bcci ಹೊಸ ಫಿಟ್ನೆಸ್ಗೆ ಇಲ್ಲಿ ಆರಂಭ ಮಾಡಿದೆ. ಅಂದರೆ ಫಿಟ್ನೆಸ್ ಹೆಚ್ಚಿಸುವ ಸಲುವಾಗಿ Bcci ರಗ್ಬಿ ಕೇಂದ್ರಿತ ಬ್ರಾಂಕೋ ಟೆಸ್ಟ್ ಅನ್ನು ಪರಿಚಯಿಸುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅಂದರೆ ಈ ಒಂದು ಬ್ರಾಂಕೋ ಟೆಸ್ಟ್ ಅಂದರೆ ಏನಪ್ಪ ಅಂದರೆ ಆಟಗಾರರು ಪ್ರತಿ ಸೆಟ್ನಲ್ಲಿ ಇಪ್ಪತ್ತು ಮೀಟರ್, ನಲವತ್ತು ಮೀಟರ್, ಅರವತ್ತು ಮೀಟರ್ ಓಡಬೇಕು. ಅಂದರೆ ಯಾವುದೇ ರೆಸ್ಟ್ ಇಲ್ಲದೆ ಐದು ಸೆಟ್ಗಳನ್ನು ಇಲ್ಲಿ ಅಂದರೆ ಹನ್ನೆರಡು ನೂರು ಮೀಟರ್ಗಳನ್ನು ಕಂಪ್ಲೀಟ್ ಮಾಡಬೇಕು. ಅಂದರೆ ನಂತರ ಇವರು ಆರು ನಿಮಿಷಗಳಲ್ಲಿ ಇದನ್ನು ಮುಗಿಸಬೇಕು. ಇದು ಏನಪ್ಪ ಅಂದರೆ ಈ ಒಂದು ಟೆಸ್ಟ್ ಮಾಡೋದ್ರಿಂದ ಆಟಗಾರರ ಫಿಟ್ನೆಸ್ ಮೇಲೆ ಒತ್ತು ಕೊಡುವ ಸಲುವಾಗಿ Bcci ಈ ಒಂದು ಟೆಸ್ಟ್ ಇದೀಗ ಪರಿಚಯ ಮಾಡುವ ಎಲ್ಲ ಸಾಧ್ಯತೆ ಕೂಡ ಇದೆ. ಇವು ಏನಪ್ಪ ಅಂದರೆ ಟಾಪ್ ತ್ರೀ ಅಪ್ಡೇಟ್. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.